ಆಕ್ಚುಲಿ ಸ್ಕ್ರಿಪ್ಟ್ ಬಂದಾಗ ಅದರಲ್ಲಿ Osho character is almost like Raghav. So I don't think anybody else could have done this better. And Raghav ಬಗ್ಗೆ ಹೇಳ್ಬೇಕಂದ್ರೆ, he is not an accidental actor, he is a trained actor. ಎಲ್ಲ ತರ ಟೆಕ್ನಿಕ್ಸು, ಅಡ್ವಾನ್ಸ್ ಟೆಕ್ನಿಕ್ಸ್ ಎಲ್ಲ ಕಲ್ತ್ಕೊಂಡ್ಬಂದು he's an acting coach. So he's performed really well. So I think you love that character. Heart beat ನಿಂತೋಗಿರೋಂಥ ಒಂದು ಕಾರ್ಡಿಯಾಕ್ ಅರೆಸ್ಟ್ ಪೇಷಂಟ್ನ ಹೇಗೆ ರಿವೈವ್ ಮಾಡ್ಬೋದು ಅನ್ನುವಂಥ ಒಂದು ರಿಸರ್ಚ್ ಮೇಲೆ ಬೇಸ್ ಆಗಿರುವಂಥ ಕತೆ. ಸೊ ಈ ಜರ್ನಿಯಲ್ಲಿ ಅವ್ರಿಗೆ ಬರುವಂಥ ಅಡಚಣೆಗಳು, ಅದು ಮೆಡಿಕಲ್ ಆಗಿರ್ಬೋದು, ಲೀಗಲ್ ಆಗಿರ್ಬೋದು, ಆಧ್ಯಾತ್ಮಿಕ ಕೆಲವು ಪ್ರಶ್ನೆಗಳಾಗಿರ್ಬೋದು, ಅವರ ಪರ್ಸನಲ್ ರಿಲೇಶನ್ಶಿಪ್ಸ್ ಆಗಿರ್ಬೋದು. ಸೊ ಇದು ಎಂಟೈರ್ ಈ ಸ್ಟೋರಿ ಇದೆಲ್ಲಾನು ಟಚ್ ಮಾಡ್ಕೊಂಡು ಟ್ರಾವೆಲ್ ಮಾಡ್ತಾ ಇದ್ದೀವಿ. I think that is what. ಅದೇ ಸರ್, ಈಗ O2 ಅಂದ್ರೆ ಆಮ್ಲಜನಕದ ಚಿಹ್ನೆ. ಸೊ ಈ ಕಥೆಯಲ್ಲಿ ನಾವು ಕೆಲವು ರಿಸರ್ಚ್ ಮಾಡಿ, ಸ್ಯಾಮ್ ಪಾರ್ನಿಯಾ ಅಂತ ಒಬ್ರು American doctor and medical scientist, ಇದು ಫ್ಯೂಚರ್ ರಿಸರ್ಚು. ಕಾರ್ಡಿಯಾಕ್ ಅರೆಸ್ಟ್ ಆಗಿ ಹಾರ್ಟ್ ಬೀಟ್ ನಿಂತೋಗಿರುವಂತ ಪೇಷಂಟ್ಸ್ಗೆ ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ, ಬ್ರೈನ್ ಆಕ್ಸಿಜನ್ ಸಪ್ಲೈ ಕಟ್ ಆಗಿ ಡೆತ್ ಅನ್ನೋ ಪ್ರೋಸೆಸ್ ಶುರು ಆಗುತ್ತೆ. ಸೊ ಬಾಡಿಲಿ ಆಕ್ಸಿಜನ್ ನ ಲಿಕ್ವಿಡ್ ಫಾರ್ಮ್ ಅಲ್ಲಿ ಇಂಜೆಕ್ಟ್ ಮಾಡಿದ್ರೆ ಆ ಬ್ರೈನ್ ನ ಪ್ರಿಸರ್ವ್ ಮಾಡಿ ಮತ್ತೆ ಆ ಪೇಷಂಟ್ ನ ರಿವೈವ್ ಮಾಡೋಂತ ಒಂದು ಎಕ್ಸ್ಟ್ರಾ ಸಮಯ ಸಿಗುತ್ತೆ. ಸೊ ಇದು this is a ಇದು ಅನಿಮಲ್ಸ್ ಮೇಲೆಲ್ಲ ಟ್ರೈ ಮಾಡಿದರೆ ವರ್ಕ್ ಆಗಿದೆ. This is the research of the future. ಅದನ್ನ ಮೈಂಡಲ್ಲಿ ಇಟ್ಕೊಂಡು ಮಾಡಿರೋಂಥ ಒಂದು ಇದು ಕತೆ. That is the first layer. Raghav ಅವರು ಹೇಳಿದಾಗೆ ನಮಗೆ ಆಕ್ಸಿಜನ್ ಅಂದ್ರೆ ನಮ್ಮ ಸುತ್ತಮುತ್ತಲು ಇರುವಂತ ಒಂದು ಅಂಶ. ಪ್ರತಿದಿನ ಪ್ರತಿ ಕ್ಷಣ ನಮಗೆ ಇನ್ಫ್ಯಾಕ್ಟ್ ಫ್ರೀಯಾಗಿ ಸಿಗ್ತಾ ಇದೆ. ಅದೊಂದೇ ಅನ್ಸುತ್ತೆ ನಮ್ಗೆ ಫ್ರೀಯಾಗಿ ಸಿಗೋದು. ಬಟ್ ಈ ಆಕ್ಸಿಜನ್ ಇಲ್ಲದೆ ನಾವು ಎಷ್ಟೊತ್ತು ಬದುಕಿರ್ಬೋದು? ಒಂದು ನಿಮಿಷ, 2 ನಿಮಿಷ. ಯಾರಾದ್ರೂ ಪ್ರಾಣಾಯಾಮ ಮಾಡ್ತಾರ? ಮೇ ಬಿ 3 ನಿಮಿಷ ಇರ್ಬೋದು. ಸೊ ಇದೇ ರೀತಿಯಾಗಿ ನಮ್ಮ ಬದುಕಿನ ಪ್ರತಿನಿತ್ಯದಲ್ಲಿ ನಮಗೆ ಸರೌಂಡ್ ಆಗಿರೋ ಆಕ್ಸಿಜನ್ is love ಅಂತ ಒಂದು ಡೀಪರ್ ಮೀನಿಂಗ್ ನ ನಾವು ಹೇಳಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ಇನ್ಫ್ಯಾಕ್ಟ್ ಅಪ್ಪು ಸರ್ ಫಸ್ಟ್ ನನಗೆ ಈಗ ನೆನಪಾಗ್ತಿದೆ, ಒಂದು ಲೈನ್ ಅಲ್ಲಿ ಸಿನಿಮಾ ಹೇಗೆ ಕಮ್ಯುನಿಕೇಟ್ ಮಾಡ್ತೀರಾ ಅಂತ ಕೇಳಿದಾಗ, "Love is the oxygen for life" ಅಂತ ಹೇಳಿದ್ದೆ. I think that holds good even today after. Sir first ಸ್ಕೆಡ್ಯೂಲ್ವರೆಗೂ ಇದ್ರು. ಫಸ್ಟ್ ಸ್ಕೆಡ್ಯೂಲ್ ಅವರಿಗೆ ಸಿನಿಮಾಟೋಗ್ರಫಿ ಮೇಲೆ ತುಂಬಾ ಇಂಟ್ರೆಸ್ಟ್ ಇತ್ತು. ಅವರೇ ಪರ್ಸನಲ್ ಆಗಿ ಯಾವ ಥರ ಕ್ಯಾಮ್ರಾಸ್ ಯೂಸ್ ಮಾಡಬೇಕು ಮತ್ತೆ ಲೊಕೇಶನ್ಸ್ ಎಲ್ಲ ಎಷ್ಟೇ ಕಷ್ಟ ಇದ್ದು ಲೊಕೇಶನ್ಸ್ ಆದ್ರೂ he was very supportive. First ಸ್ಕೆಡ್ಯೂಲ್ವರೆಗೂ ಇದ್ರು. ಮತ್ತೆ ನಮಗೆ ಗೊತ್ತಿಲ್ದಂಗೆ, ಪ್ರವೀಣ್ ಸರ್ ಹೇಳ್ದಂಗೆ ಕಂಟಿನ್ಯೂಸ್ ಆಗಿ ಮಾನಿಟರ್ ಮಾಡ್ತಾ ಇದ್ರು. ಹೊಸ ಹೊಸ ಡೈರೆಕ್ಟರ್ಸ್ ಅಲ್ವಾ, ಹೇಗೆ ಏನ್ ಸಪೋರ್ಟ್ ಬೇಕಾಗತ್ತೆ ಅನ್ನುವಂಥದ್ದು ದಿನ ಪ್ರತಿನಿತ್ಯ ನೋಡ್ತಾ ಇದ್ರು. ಫುಟೇಜ್ ನೋಡಿ ತುಂಬಾ ಇಷ್ಟಪಟ್ಟಿದ್ರು. ಸೊ ಫಸ್ಟ್ ಸ್ಕೆಡ್ಯೂಲ್ವರೆಗೂ ಇದ್ರು. ಸೊ ಮತ್ತೆ ಅಶ್ವಿನಿ ಮೇಡಮ್ ಅವರು, ಸತೀಶ್ ಅವರು, ಸ್ವಾಮಿ ಸರ್ ಇವರೆಲ್ಲ ಸೇರಿ ಸಪೋರ್ಟ್ ಮಾಡಿ ನಮಗೆ ಯಾವುದೇ ಲೊಕೇಶನ್ ಕೇಳಲಿ, ಯಾವುದೇ ಆದಂಥ ಒಂದು ಟೆಕ್ನಿಕಲ್ ಎಕ್ವಿಪ್ಮೆಂಟ್ ಕೇಳಲಿ, ಬಹಳ ಪೇಷನ್ಸಿಂದ ಪ್ರೋತ್ಸಾಹ ನೀಡಿ ಮುಗಿಸಿರುವಂಥ ಒಂದು ಸಿನಿಮಾ.